ನೋಡ್ಸಿಲ್ಲ.
ನೋಡ್ಸ್ ನೋಡ್ಸ್ ಒಂದ್ಸಲ ನೋಡ್ಸ್. ಹ್ಮ್ ಆಯ್ತು, ಏನ್ ತೊಂದ್ರೆ ಬಿಟ್ಟು ಹೋಗ್ತೀನಲ್ಲ, ಎದ್ರಕೊಂಡ್ ಎಂತ ಇಲ್ಲ.
ಹ್ಮ್.
ಹಲೋ ಎಲ್ಲರಿಗೂ ನಮಸ್ಕಾರ, Bava-Nanta ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತಿನ ನಮ್ಮ vlog ಬಂದು ಹೈಗಿನ ಮರದ ಹೈಗಿನ ಕಾಯಿ. ಯಾರೆಲ್ಲ ನಮ್ಮ ಚಾನಲ್ ಹೊಸಬರೇ ಬಂದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡೋದು ಸಹ ಮರಿಬೇಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡುವ. ಬಾರಿಗೆ ತಲೆ ಬಿಸಿ ಟೈಟ್ ಅವ್ರು ಕೇಳಿ ರಾಧ ಇಲ್ಲ ಬೌಲ್ ಈಗ ಯಾವ ಎಷ್ಟು ಗಂಟೆಗೆ ಇಲ್ಲ ಅವ್ರು. ಹಾಡಿ ಮನೆ ಅಲ್ಲ, ಅಲ್ಲ ಮಂಗನ ಹಾಡಿ ಅಲ್ಲ, ಮಲ್ಟಿಪ್ಲೆಕ್ಸ್ ಕೊಟ್ಟಿದ್ರು ಮಾರ್ರೆ, ಮಲ್ಟಿಪ್ಲೆಕ್ಸ್ ಕೊಟ್ಟಿದ್ರು, ಮಲ್ಟಿಪ್ಲೆಕ್ಸ್. ಹೆಂಗ ಗಾಡಿ ಯಾರಿಗಿಟ್ಟು ಹಾಡಿ ಅವ್ರವ ಇದ್ರೊಳಗ ಒಳಗೋಗ್ ಗೊತ್ತಾ? ಅಲ್ಲ ಅಲ್ಲ, ಒಳಗ ಅದು ಆಚೆ ಮೀಟ ಇತ್ತಲ್ಲ, ಸೊ ನರಸಿಂಹ ಮಂಡ್ಯ ಚತ್ತಲ್ಲ ಅದು ಹೊರಗೆ ಗಾಡಿಯಲ್ಲಿ ಇಡುದ ಹೇಳಿದೇನೆ. ಹೈಗನ್ ಮಾಡ್ಬೇಕು, ಹೈಗನ್ ಕಾಯಿ ಹುಡ್ಕೋ ತಲೆ ಬಿಸಿ ಈಗ. ಬಾ ಬಾ ಹಾಡಿ ಒಳಗ ಹಬ್ಬ. ಹಾ ಕಬೆ ಅಂತಿಲ್ಲ ಮರ, ಹೈಗನ್ ಕಾಯಿ ಬೇಕೀತ ಬೈಪಲ್ಲ ಇಲ್ಕ ಹಾವನ ಅಲ್ಲ ಮರ, ಸಾರಿ ಮರ, ಸೇಮ್ ಇಕ ಇಲ್ಕಣ ಸೇಮ್ ಹಾವೇ ಮನೆ ಕಣಗಿತ್ತ ಇಲ್ಕ ಸೊತ್ತು ಹಾಪ್ಗೆದ
ಯಾರು ಮಾರ್ರೆ? ನಮ್ಮ ಯಾರು ಮಾಡಿದ್ದಾರೆ?
ಎಂತಮಾ ಗಣಾಸದ ಕೋಳಿ ಬಿಡ್ತಿದ್ದೆ ಹೆದರ್ಕೊಂಡಿರ
ಈಗ ಮಾರು ಕಾಯಿ ಇಲ್ಲ.
ಬೇಡ ಹಾಯ್. ಹೌದು ಬೇಡ.
ಹಾ, ಎಲ್ಲಿತ್ತ?
ಎಲ್ಲಿತ್ತ?
ಅಂತ ಎಂತ ನಮ್ಮ ಕಾಣೆ ಕಾಯಿ ಕಾಯಿ ಸಿಕ್ತು.
ಎಲ್ಲಿತ್ತ?
ಹೋಗ, ಅದರ ಒಂದಿತ್ಗೆ.
ಹಾ ಓಲಿತ್ ಕಂಡ್ಯ ಕಂಡ್ಯ ಕಂಡ್ಯ. ತಡಿ ಒಂದ್ ನಿಮಿಷ ಅಲ್ಲೇ ಇರ.
ಕಾಯಿ ಕಾಯಿ ಒಟ್ಟೆ ಅದ್ರ ನಿಮ್ಮ ಎಂತ ಬುಕ್ಸ?
ತಡಿಯೋ ಮರಯ, ಇದು ಒಂದ್
ಬಾ, ಹ್ಯಾಂಗ ಎಂಗ್ಲ ಬುಕ್ಸ್ನಾಗ
ಮೂಲಕ ಒಂದ್ ಹೊಡೆ ಹೋಯ್ತು ಕಡೆ.
ಪುಡಿ ಇದೆ. ಅಲ್ಲಿ ಮೇಲೆ ಕಾಯಿ.
ಅಲ್ಲ ಅದ ಅಂದ್ರೆ ಮರ ಹತ್ತಿ ಬಿದ್ರೆ
ಹಗುರ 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 ನೋಡಿತ್ತ.
ಹೋಯನ.
ಹೌದು.
ಅಯ್ಯೋ
ಹಾಗಿನ ಕಾಯಿ ಅಲ್ಲ, ಹಾಗಿನ ಕಾಯಿ ತೆಗಿಯೋದು ಎಲಿ ಅಲ್ಲ. ಹಾಗಿನ ಕಾಯಿ ತೆಗಿಯೋದ್ರೆ ಹಾಗಿನ ಎಲಿ ತೆಗಿತಾರೆ.
ಅಲ್ಲಿಯ ಕಾಯಿ ಬರಲ್ಲ ಕೂಡ ಸಾವು ತಪ್ಪಿ ಆಯ್ತು. ಗೆಲ್ ಎರು ಈತ ಯಾವ್ದೆಲ್ಲ ಇತ್ತ ಹೇಳ? ಹಾ ಇಲ್ಲ ಐತಿ ಈಗ.
ಎಲ್ಲಿತ್ತ ಕಾಣಿ
ಇದೇ ಹೈಗನ್ ಕಾಯಿ. ಕಾಮ್ ಕೊಳ್ಳ ಕೊರೋನಾ ವೈರಸ್ ಕಂಡಂಗಿಲ್ಲೇನ?
ಯಾವ್ದಾದ್ರು ಒಂದು ಇಂಟು ಒಂದು ಕಾಯಿ ಸಿಗ್ತೀವಿ.
ಸೇಮಲ್ಲ ಮುರುದಾ?
ಏ ಹೇಳಿ ಅವ
ಇದನ್ನ ಇವತ್ತು ಆಪರೇಷನ್ ಮಾಡು ಮನೆ ತಕೊಂಡ್ರೆ. ಇದು ಒಂದು ಹೈಗನ್ ಮರದ ಹೈಗನ್ ಕಾಯಿ ಅಂತ ಹೇಳ್ತಾರೆ ಇದಕ್ಕೆ. ಇದು ಎಂತಕ್ಕೆ ಯೂಸ್ ಆತ ಅಂತ ಹೇಳ್ರೆ, ಕೂದ್ಲಿಗೆ ಹುಳ ಹೊಡುದು, ಕಡಿಗೆ ಗಡ್ಡಕ್ಕೆ ಹುಳ ಹೊಡೋದೆಲ್ಲ ಆತ್ತಲ್ಲ, ಅದಕ್ಕೋಸ್ಕರ ಆಯುರ್ವೇದಿಕ್ ಇದನ್ನ ಯೂಸ್ ಮಾಡ್ತಾರೆ. ಇದು ನಮ್ಗೆ ಆನ್ಸರ್ ಕೂಡ ಸಿಕ್ಕಿತ್ತು. ಅದ್ರ ಸಲುವಾಗಿ ನಾವು ಈ ವಿಡಿಯೋ ಈಗ ಮಾಡ್ತಾ ಇತ್ತು. ಬನ್ನಿ, ಈ ಕಾಯಿ ಒಳಗೆ ಎಂತೆಲ್ಲ ಇತ್ತು, ಹೆಂಗೆಲ್ಲ ಇತ್ತು ಎಲ್ಲದು ನಿಮ್ಗೆ ಕ್ಲೀನ್ ಆಗಿ ಹೇಳ್ತು. ಹಾ ಬಾಬಾ,
ಶುರು ಮಾಡುವ.
ಹಾ ನೋಡ್ಸ್ದ್ಯಾ ಒಂದ್ಸಲ?
ಹಾ ನೋಡ್ಸಿಲ್ಲ.
ನೋಡ್ಸ್ ನೋಡ್ಸ್ ಒಂದ್ಸಲ ನೋಡ್ಸ್. ಹ್ಮ್
ಹ್ಮ್
ಆಯ್ತು, ಏನ್ ತೊಂದ್ರೆ ಬಿಟ್ಟು ಹೋಗ್ತೀನಲ್ಲ, ಎದ್ರಕೊಂಡ್ ಎಂತ ಇಲ್ಲ.
ಏನಿಲ್ಲ, ಎಲ್ಲ ಸರಿ ಆಯ್ತು. ಮಂಡಿ
ಕತ್ತಿ ಮಾತ್ರ ಬಡ್ಡಿದ್ದಾಗಿತ್ತಪ್ಪ
ಮಂಡಿ ಉದ್ರೆ ಅದೆಲ್ಲ ಬರುತ್ತೆ.
ಅಲ್ಲ.
ಹ್ಮ್
ಮೆಲ್ಲ ಅಣ್ಣ ಕೈ ಅದೆಷ್ಟು ದೊಡ್ಡ ದೊಡ್ಡಕಿರುತ್ತೆ ಕಾಯಿ, ಯಾವ ತರ ಇರುತ್ತೆ ಒಳಗೆ?
ಕಾಯಿ ನೋಡ್ದ ಅದ್ರ ಒಳಗಿರೋದು ಕಾಣಿ ಇಲ್ಲ, ಹೆಂಗಿತ್ತ ಕಾಣಿ.
ಹಾ ಯಾವುದು ಅಷ್ಟಣ್ಣದನ?
ಹ್ಮ್
ಮೆಲ್ಲ ಮೆಲ್ಲ.
ಎಷ್ಟು ಸಣ್ಣದಾಗಿ ಅಂತ ಎಷ್ಟು ಮೆಡಿಸಿನ್ ಇತ್ತು ಅದ್ರಾಗೆ, ಅಲ್ಲಿ ಹಾಗೆ ಬರ್ತದೆ.
ನೀವೆಲ್ಲ ಅಡ್ಕೆ ಹೊಡೆದಾಗಿತ್ತು ಮಾರೆ, ಅಡ್ಕೆ ಸಿಪ್ಪೆ ಹೊಡ್ದಾಗಿತ್ತು.
ಅಷ್ಟೇ ಜಾಗೃತಿ ಮತ್ತೆ ಈಗ ಒಟ್ಟು ತೆಗೆದ್ರೆ ಹೋಗ್ತದೆ.
ಉದ ಒಂದ್ ಎಷ್ಟು ಕಾಯಿ ಹಚ್ಕೊಂಡ್ಕತ್ತು ಈ ಗಡ್ಡ ಮತ್ ತಲೆ ಕೂದುದ್ರೆ?
ಇದು ಒಂದೊಂದು ಹಚ್ಕೊಂಡ್ರ ಆತಿಲ್ಲ.
ಹಾ
ಈಗ ಹಬ್ಬ ಹಬ್ಬ ಅಂದ್ರೆ ಒಂದ್ ಒಂದು ನೂರ್ ಕಾಯಿಯರು ಹಚ್ಕೊಂಡ್ಕೆ.
ನೂರು ಕಾಯಿ.
ಹ್ಮ್ ಇದೇ ತರ ಸಿಕ್ಕತ್ತಾ ಇಷ್ಟೇ ಸಣ್ಣದು ಅದು ಕಷ್ಟ.
ಅಷ್ಟು ಜಾಗೃತಿ ಬೇಕಲ್ಲ ಮರತ ಹೋಗದ.
ಹ್ಮ್ ಮತ್ತಿಲ್ಲ ಎಂತದಿಲ್ಲ ಈಗ ಇದೆ ಹೋಗುತ್ತಾ.
ಸಣ್ಣ ಅಡ್ಕೆ ಹೊಳ್ಕೊಂಡಂಗ ಇತ್ತು ಮಾರೆ.
ಹ್ಮ್ ಇದು ಇದು ಕಾಣಕತ್ತಿಲ್ಲ ಎಂತ ಅಂತ ಡೈಮಂಡ್ ವಜ್ರ.
ಓಕೆ, ಕೆಂಪು ವಜ್ರ ಅಲ್ಲನಾ?
ಹಾ ಹ್ಮ್
ಅದೀಗ ಕಟ್ ಮಾಡೋದ್ರೊಳಗೆ ಹೆಂಗಿತ್ತು ಈಗ?
ಕಾಣಿಯ ಇದು ಕಟ್ ಮಾಡಿ ತೋರಿಸ್ತೇ ಕಣ, ಕಾಣ್ತೀರ ಎಂತ
ಎಂತಲ್ಲ ಕೆಂಪು ನೀರ್ ಕಂಡಂಗ ಇತ್ತು ಕಡೆ.
ಎಷ್ಟೇ ಎಂತದೂ ಇಲ್ಲ.
ಆ ನೀರೇ ಮೇನೇನಲ್ಲ?
ಈ ನೀರು ಮೇನ್ ಈಗ ಒಳ್ಳೆ ಶಾಯಿ ಕಾಣಕತ್ತಿದೆ.
ಓ ಹೌದಾ?
ಹ್ಮ್ ಬ್ಲೂ ಕಲರ್ ಅಂತ ಈಗ ನೋಡ್ತಾ.
ಬ್ಲೂ ಹತ್ತ, ನೀಲಿ ಕಲರ್ ಹತ್ತ? ಓಕೆ ಓಕೆ ಓಕೆ,
ಮತ್ತೆ ಇದು ಕೈ ಹೊಂಟ್ರು ಮತ್ತೆ ಹೊತ್ತು ಇಲ್ಲೇ ಇದೆ, ಶಾಯಿ ಹಾಗೆ ಇರತ್ತೆ ಕೈಯಲ್ಲಿ.
ಹೌದಾ?
ಹ್ಮ್
ಅದೇ ಸುಮಾರು ಇನ್ಫಾರ್ಮೇಶನ್ ತಿಳ್ಕೊಂಡಿದ್ದೀನಿ.
ಹ್ಮ್ ಇದನ್ನ ಹಚ್ಕೊಂಡ್ರೆ ಮಾತ್ರ ಎಲ್ಲ ಹೋಗಿರತ್ತೆ ಕಣ.
ಹ್ಮ್.
ಅಲ್ಲಿ ಸಮ ಇದು ಹಚ್ಕೊಳ.
ಕರೆಕ್ಟ್ ಬರ್ತೇನೆ ಕೂದ್ಲಲ್ಲ.
ಒಂದ್ ಎಷ್ಟು ಒಂದ್ ದಿವ್ಸಕ್ಕೆ ಒಂದ್ ಹತ್ತು ಕಾಯಿಯಾರು ಹಚ್ಕೊಳಕ ಅಲ್ಲಿ.
ದಿವ್ಸಕ್ಕೆ ಹತ್ತು ಕಾಯಿ ಹಚ್ಕಣಕ.
ಹಾ, ದಿವ್ಸಕ್ಕೆ ಹತ್ತು ಕಾಯಿ ಹಚ್ಕೊಂಡ್ರೆ ಕ್ಲಿಯರ್ ಆಗಿ ಬರ್ತದೆ.
ಹಾ. ಓಕೆ.
ಹಬ್ಬ ಬಂದ್ರೆ ಒಂದ್ ಟೂ ಮಂತ್ ಹಿಂಗೆ ರಿಕವರ್ ಆಗ್ತಾ ಇರತ್ತೆ.
ಎರಡು ತಿಂಗಳೊಳಗೆ.
ಹಾ, ಎರಡು ತಿಂಗಳ ರಿಕವರ್ ಆಗುತ್ತೆ.
ಓಹೋ ಹೋ ಹೋ. ಭಯಂಕರ ಆಯುರ್ವೇದಿಕ್ ಕಣ್, ಮನೆ ಹತ್ರದ ಹೈಗನ್ ಬಾರ್ದಾಗೆ ಗಡ್ ಅಲ್ಲ.
ಹ್ಮ್ ಅದ್ ಯಾರಿಗೂ ಗೊತ್ತಿಲ್ಲ ಸರಿ. ಹ್ಮ್ ಇದ್ರ ಬಗ್ಗೆ ನಮ್ಗೆ
ಇದು ನಿಂಗೆ ಇದ್ರ ಬಗ್ಗೆ ನಿಂಗೆ ಗೊತ್ತದ್ದು ಹೆಂಗೆ? ನಿಂಗೆ ಯಾರು ಹೇಳದ್ದ?
ಇದ ಗೊತ್ತ ಇದ ಗೊತ್ತಾಗಕ್ಕೆ ನನ್ನ ಅಮ್ಮ ಹೇಳೋದು.
ಹಾ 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 ಹಾ
ಅಮ್ಮನಿಗೆ ಈ ವಿಷಯ ಗೊತ್ತಿತ್ತು. ಏನಂದ್ರೆ ಸ್ವಲ್ಪ ಟೈಮ್ ಹಿಂದೆ ನನ್ ಗಂಡು ಉದ್ರಿ ಹೋಯ್ತಲ್ಲ, ಅದಕ್ಕೋಸ್ಕರ ಅಮ್ಮನ ಹತ್ರ ವಿಚಾರಿಸಿದಾಗ ಹೇಳ, ಮಗ ಈ ತರದ ಕಾಯಿ ಸಿಕ್ಕತ್ತ, ಇದು ಹೋಗಿ ಹಾಡಿ ಬಲೆ ಹುಡ್ಕ, ಈ ತರ ಕಾಯಿ ಸಿಗ್ದವ್ರಿಗೆ ಅದ್ರದ್ದು ಒಂದ್ ಸಿಕ್ಕತ್ತ, ಈ ಕಾಯಿ ಬಾದ್ ಕಡೆ ಇದೇ ತರ ಕಾಯಿ, ಈ ಕಾಯಿ ಒಳಗಿರುತ್ತೆ ತಗಬಾ.
ಹಾ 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 ಹಾ. ಓಕೆ ಓಕೆ ಓಕೆ. ಅದನ್ನ ಕ್ಲೀನ್ ಮಾಡಿ ಸ್ಟೈಲ್ ಎಲ್ಲ ಜಾಗ್ರತೆ ಮಾಡಿ ಒಡ್ ತೆಗೆದು ಇದನ್ನ ಇದಕ್ಕೆ ಹಚ್ಚ.
ಹಾ, ಜಾಗ್ರತೆ ಮಾಡ್ತಾ ಅದನ್ನ ತೆಗೆದು ಆ ಪ್ಲೇಸ್ ಹೋಗಿರುತ್ತಲ್ಲ, ಗಡ್ಡ ಹೋಗಿರುತ್ತ, ಗಡ್ಡ ಅಥವಾ ತಲೆ ಕೂದಲೆಲ್ಲ ಹೋಗಿರುತ್ತಲ್ಲ, ಆ ಪ್ಲೇಸಿಗೆ ಇದನ್ನು ಹಚ್ಕೊಂಡ್ರೆ ಒಂದ್ ಎರಡ್ ಮೂರ್ ತಿಂಗಳೊಳಗೆ ರಿಕವರ್ ಆಗಿಬಿಡುತ್ತೆ.
ಹಾ, ಗಡ್ಡ ಉದ್ರಿ ಪ್ಲೇಸಾಗೆ. ಹಾ ಹಾ, ಆ ಪ್ಲೇಸ್ ಹಚ್ಕೊಂಡ್ರೆ ಸರಿ. ಹಾ, ರಪ್ಪ ರಿಕವರ್ ಆಗ್ತದೆ. ಓಕೆ, ಇದು ಒಣದವ್ರ ಕೂಡಲೇ ಯಾವ ತರ ಇರುತ್ತೆ ತೋರ್ಸ್ಕೊಂಬ ಕಾಯಿ.
ಒಣಗದ್ದು ಎಂತ ಇಲ್ಲ, ಫುಲ್ ಶಾಯಿ ಕಣ ಈಗ ಈಗ ಎಂತ ಉದ್ಕೊಂಡ್ರು ಹೋತಿಲ್ಲ, ಹಾಗೆ ಇರುತ್ತೆ.
ಹ್ಮ್. ಫುಲ್ ರೆಡ್ ಫುಲ್ ಬ್ಲೂ ಆಗ್ಬಿಡುತ್ತೆ. ಓ, ಫುಲ್ ಗಮ್.
ಹಾ, ಗಮ್ ಕಣ. ಇದೀಗ ಸ್ವಲ್ಪ ಸ್ವಲ್ಪ ಒಣದಾಯ್ತು, ಸ್ವಲ್ಪ ಮತ್ತು ಹಸಿ ಇದ್ರೆ ಫುಲ್ ಶಾಯಿ ಟೈಪ್ ಬರುತ್ತೆ, ಇಂಕ್ ಇರುತ್ತಲ್ಲ ಆ ತರ ಬರುತ್ತೆ.
ಹಾ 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 ಹಾ. ಓ ಹೌದಾ? ಓ ಹೋ ಹೋ. ಹ್ಮ್.
ಮತ್ತೆ ಅಂತ ಗೊತ್ತಾ, ಇದು ಕಾಯಿ, ಇದು ಕಾಯಿ ಇದ್ರೆ ಆ ತರ ಇರುತ್ತೆ.
ಹಾ ಹಾ ಹಾ, ಕಾಯಿ ಅದು.
ಇದು ಸ್ವಲ್ಪ ಸೆಕೆಂಡ್ ಸ್ಟೇಜ್. ಇದು ಇದು ಒಣದ್, ಈ ಕಾಯಿ ಒಣದ್ರ ಮೇಲೆ ಇದು ಓಪನ್ ಮಾಡಿ, ಇದು ಓಪನ್ ಮಾಡುವ ಅಂತದಿಲ್ಲ, ಅದು ಚೂರಾಗಿ ಓಪನ್ ಮಾಡುದು, ಇದು ಕೈಯಾಗೆ ಓಪನ್ ಆಗ್ತದೆ.
ಅದು ಒಣಗುಕೆ. ಅದ್ರೊಳಗೆ ಒಂದು ಓಪನ್ ಮಾಡಿ ಕಾಂಬ. ಹ್ಮ್.
ಈಗ
ಒಳಗೆ ದಿವೆಲ್ಸ್ ಕಂಡಂಗೆ ಇತ್ತು ಮರ ಇದು.
ಎಂತ ಇರುದಿಲ್ಲ, ಈಗ ಒಳಗೆ ಒರ್ಲಿ ಒರ್ಲಿ ಬಂದಿರುತ್ತೆ, ಎಂತದಿಲ್ಲ.
ಹೋಯ್ ಓ ಮರಿ ಎಂತ ಅಂತಿಲ್ಲ ಇದ್ರೊಳಗೆ.
ಆ ಕಾಯಿ ಈ ತರ ಇರುತ್ತೆ,
ಓ ಓಕೆ ಓಕೆ.
ಈ ತರ ಐತಿ, ಎಂತದು ಇರುದಿಲ್ಲ ಹೊಡಿ ಅದೇ ಎಂತಕ್ಕೂ ಬರ್ತಿಲ್ಲ ಅದು.
ಇದು ಸೆಕೆಂಡ್ ಸ್ಟೇಜ್ ಅಲ್ಲ?
ಹ್ಮ್ ಗಾಡಿ ಮತ್ತೆ ಮೂರನೇ ಸ್ಟೇಜಿಗೆ ಹೋದ್ರೆ ಇರ್ಕ ಎಂತದು ಇಲ್ಲ.
ಓಕೆ. ಹ್ಮ್. ಎಂತ ಇಲ್ಲ, ಹೊಡಿ ಧೂಳು.
ಆ, ಇದು ಎಂತದು ಇಲ್ಲ. ಏ ಕೊಡಿ ಎಂತ ಗೊತ್ತಿಲ್ಲ
ಓ, ಇದು ಈಗ ಈಗ ತೋರ್ಸು ಫೈನಲ್ ಸ್ಟೇಜ್. ಅಲ್ಲಿ ಮುಗೀತು ಅಷ್ಟು.
ಫೈನಲ್ ಸ್ಟೇಜ್ ಅಲ್ಲಿಗೆ ಎಂಡ್.
ಓಕೆ, ಲಾಸ್ಟಿಗೆ ಅಂತ ಇದ್ರ ಇದು ಇದೆಲ್ಲ ಹಾಕ್ರೆ ಗಡ್ಡ ಬಬ್ಬ ಹೌದಾ ಮಾರ್ರೆ? ಒಂದ್ ನೋಡ್ಸಿ ಕಾಮ್ರಲ್ಲ.
ಅವು ಮಾರ ಇದು ಲಾಸ್ಟಿಗೆ ಅಡ್ಡು ಬರ್ತದೆ. ನಿಮ್ ಬೇಕಾದ್ರೆ ನನ್ಗೆ ನಂಬಿಕೆ ಇದ್ರೆ ಕಾಣಿ ಮತ್ತೆ ಎಲ್ಲ ಬರ್ತತಿ, ಏನು ಭಯ ಭೀತಿ ಬೇಡ ಅಗತ್ಯ ಇಲ್ಲ ಕುಟುಂಬ, ಎಲ್ಲ ಬರ್ತದೆ, ಗಡ್ಡು ಬಪ್ಪದೇ ಬರ್ತದೆ.
I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ನಾನು ಎಣಿಸ್ಕೊಂಡಿದ್ದೆ.
ನೆಟ್ಟಿ ಕೊಟ್ಟು ಹೋಗಷ್ಟೇ.
ನಾನು ಇನ್ನು ನಿಮಗೆ ನೆಕ್ಸ್ಟ್ ವಿಡಿಯೋ ಸಿಗ್ತೆ. ಅಲ್ಲಿವರೆಗೂ tata, bye, love you all.